ಅದೊಂದು ಪೊಲ್ಯೂಷನ್ ಅವರು Patil ಅವ್ರಿಗೆ.
Abhay Prasad, Abhay Prasad.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಏಳ್ನೂರ ತೊಂಬತ್ತೊಂದು ತಮ್ಮ ಮೂಲಕ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರಿಗೆ ಕೇಳಿ ಬಯಸ್ತೀನಿ.
ಉತ್ತರವನ್ನು ಒದಗಿಸಲಾಗಿದೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ, ಆದರೆ ಉತ್ತರ ತೃಪ್ತಿದಾಯಕವಾಗಿ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕ್ವಶನ್ ಕೇಳಿದ್ದು ಹುಬ್ಬಳ್ಳಿಯ ಮಧ್ಯಭಾಗದಲ್ಲಿ ಅಂದ್ರೆ ಮಾರ್ಕೆಟ್ ಪ್ಲೇಸ್ ನಲ್ಲಿ ಗಣೇಶ್ ಪೇಟ್ ಎಂಬ ಒಂದು ಮಾರ್ಕೆಟ್ ನಲ್ಲಿ ಏನೊಂದು ಫಿಶ್ ಮಾರ್ಕೆಟ್ ಇದೆ, ಅಲ್ಲಿ ಸುಮಾರು ಮೂವತ್ತಾರು ರಿಟೇಲ್ ಶಾಪ್ಸ್ ಮತ್ತು ಇಪ್ಪತ್ತೈದು ಹೋಲ್ಸೇಲ್ ಶಾಪ್, ಒಟ್ಟು ಅರವತ್ತೊಂದು ಏನು ಆ ಹೋಲ್ಸೇಲ್ ಶಾಪ್ ಮತ್ತು ರಿಟೇಲ್ ಶಾಪ್ಸ್ ಸೇರ್ಕೊಂಡು ಇಲ್ಲಿ ಸಂಪೂರ್ಣವಾಗಿ ಈ ಮೀನು ಮಾರುಕಟ್ಟೆ ಇರೋದ್ರಿಂದ ಇಲ್ಲಿ ಜನರಿಗೆ ಬಹಳ ಕಿರಿಕಿರಿ ಆಗ್ತಾ ಇದೆ. ಯಾವುದು ಕೂಡ ಟ್ರಾಫಿಕ್ ಎಲ್ಲಿ ಕೂಡ ಜಾಮ್ ಆಗ್ತಾ ಇದೆ, ಜನರಿಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಹಳ ತೊಂದರೆ ಆಗ್ತಾ ಇದೆ. ಅನೇಕ ಬಾರಿ ಅಲ್ಲಿ ಸ್ಟ್ರೈಕ್ ಕೂಡ ಆಗಿದೆ. ಅಲ್ಲಿ ಜನರು ಇದನ್ನ ಶಿಫ್ಟ್ ಮಾಡಬೇಕು, ಇದು ಮಧ್ಯಭಾಗದಲ್ಲಿದೆ, ಬಹಳ ತೊಂದರೆ ಆಗ್ತಾ ಇದೆ ಅಂತೇಳಿ. ಅದಕ್ಕಾಗಿ ನಾನು ಇದ್ರ ಪ ಇದರ ಬರೋ ಬದಲಾಗಿ ಬೇರೆ ಕಡೆ ಎಲ್ಲಾದ್ರೂ ಒಂದು ಪಾಲಿಕೆ ಜಾಗವನ್ನು ನೀವು ಸ್ಥಳಾವಕಾಶ ಮಾಡಿಕೊಡಿ ಅಂತೇಳಿ ನಾನು ಇವ್ರಿಗೆ ಕ್ವಶನ್ ಕೇಳಿದ್ದೀನಿ. ಹಾಗೇನಾದ್ರೂ ನಿಮ್ಮ ಗಮನಕ್ಕೆ ಬಂದಿದ್ರೆ ಮತ್ತೆ ಅದನ್ನ ಎಲ್ಲಿ ಕೊಡ್ತೀರಿ, ಯಾವಾಗ ಕೊಡ್ತೀರಿ ಅನ್ನುವಂಥದ್ದು ಕೂಡ ನಾನು ಕೇಳಿದ್ದೀನಿ. ಅವ್ರು ಹೇಳಿದ್ದಾರೆ, ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಈಗಾಗಲೇ ಐದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿನಲ್ಲಿ ಬಹಳ ಸುಸಜ್ಜಿತವಾದಂತಹ ವ್ಯವಸ್ಥಿತವಾದಂತಹ ಒಂದು ಒಳ್ಳೆ ಮಾರುಕಟ್ಟೆ ಮಾಡಿಕೊಟ್ಟಿದ್ದೀವಿ, ಅಲ್ಲಿ ಪಾರ್ಕಿಂಗು ಇದೆ ಅನ್ನುವಂಥದ್ದು ಅವರ ಆನ್ಸರ್ ಇದೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು ಸುಮಾರು ಅರವತ್ತೊಂದಲ್ಲಿ ರಿಟೇಲ್ ಮತ್ತು ಹೋಲ್ಸೇಲ್ ಶಾಪ್ ಇದ್ದಾಗ ಏನು ಸ್ಟ್ರೈಕ್ ಆಯ್ತಲ್ಲ, ಜನರೆಲ್ಲ ಅದನ್ನ ಶಿಫ್ಟ್ ಮಾಡ್ಬೇಕಂತೇಳಿ, ಆಗ ನಾನು ಅವ್ರ ಜನರು ಕನ್ವಿನ್ಸ್ ಮಾಡಿ, ಇಲ್ಲ ಇಲ್ಲಿ ಕೇವಲ ರಿಟೇಲ್ ಶಾಪ್ ಮಾತ್ರ ಒಂದು ಸುಸಜ್ಜಿತವಾದಂತಹ ಒಂದು ಬಿಲ್ಡಿಂಗ್ ಮಾಡಿ ಉಳಿದಿದ್ದು ಹೋಲ್ಸೇಲ್ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತೇಳಿ ಅವ್ರಿಗೆ ಭರವಸೆಯನ್ನು ಕೊಟ್ಟು, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇತ್ತು ಆವಾಗ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಐದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಬಹಳ ಒಳ್ಳೆ ಗೋವಾ ಮಾದರಿಯಲ್ಲಿ ಒಂದು ಮಾರ್ಕೆಟ್ ಕಟ್ಟಿಸಿದೆ. ಟೆಂಪ್ರವರಿಯಾಗಿ ಅದು ನಮ್ಮ ಮಂಟೂರು ರಸ್ತೆಯಲ್ಲಿರುವಂತ ನಾನು ಆಶ್ರಯ ಒಂದು ಮನೆಗಳದಾವ, ಅಲ್ಲಿ ಅದನ್ನು ಶಿಫ್ಟ್ ಮಾಡಿದ್ದೀನಿ. ಈಗ ಏನಾಗ್ತಾ ಇದೆ, ಸುಮಾರು ಐವತ್ತು ಅರವತ್ತು ಲಕ್ಷ ನಲವತ್ತೈವತ್ತು ಲಕ್ಷ ರೂಪಾಯಿ ಅಲ್ಲಿ ಟ್ರಾನ್ಸಾಕ್ಷನ್ ಇದೆ ಅದೇ ಪ್ಲೇಸ್ ನಲ್ಲಿ, ಮಾರ್ಕೆಟ್ ಸೆಂಟರ್ ಪ್ಲೇಸ್ ಅದು. ಮತ್ತು ಸುಮಾರು ನಲವತ್ತೈವತ್ತು ಗಾಡಿಗಳು ಬರ್ತಾವಲ್ಲಿ, ಎಲ್ಲ ಟ್ರಾಫಿಕ್ ಜಾಮ್ ಆಗ್ತದ. ಅದಕ್ಕೀಗ ನಮ್ದೇನು ಬೇಡಿಕೆ ಅಂತಂದ್ರೆ, ಇದು ರಿಟೇಲ್ ಶಾಪ್ ಅಲ್ಲಿ ಉಳಿಸಿ ಆ ಹೋಲ್ಸೇಲ್ಗೆ ಎಲ್ಲಾದ್ರೂ ಬೇರೆ ಕಡೆ ಒಂದು ಮೂರು ಎಕರೆ ನಾಲ್ಕು ಎಕರೆ ಜಾಗದಲ್ಲಿ ಅದನ್ನು ಮಾಡಿದ್ರೆ ಸಂಪೂರ್ಣವಾಗಿ ಆ ಭಾಗದಾಗ ಅದು ಟ್ರಾಫಿಕ್ ಫ್ರೀ ಆಗ್ತದ. ಆ ಜನರು ಏನ್ ಸಮಸ್ಯೆ ಎದುರಿಸ್ತಾ ಇದಾರ, ತೊಂದರೆ ಐತಿ. ಅದಕ್ಕಾಗಿ ಅದನ್ನ ನಾನು ಯಾವುದೇ ಕಾರಣಕ್ಕೂ ನೀವು ಅದನ್ನ ಕೊಡಬೇಕು ಅನ್ನುವಂಥದ್ದು ನಾನು ಕೇಳ್ಕೊಂಡಿದ್ದೀನಿ. ಆದ್ರೆ ಅವ್ರು ಯಾವುದು ಕೂಡ ಹೇಳಿಲ್ಲ.
ಅದಕ್ಕೆ ಇದನ್ನ ದಯಮಾಡಿ ಏನ್ ನಮ್ಮ ನಗರಾಭಿವೃದ್ಧಿ ಸಚಿವರದಾರ, ತಕ್ಷಣ ನೀವು ಇಲಾಖೆಗೆ ಕಾರ್ಪೊರೇಷನ್ಗೆ ಆದೇಶ ಮಾಡಿ ಸರ್ಕಾರ ಮಟ್ಟದಲ್ಲಿ ಆ ಜಾಗ ಕೊಳ್ಳುವಂಥದ್ದು. ಮತ್ತದು ದುಬಾರಿಯಲ್ಲಿ ಮಾರ್ಕೆಟ್ನಲ್ಲಿ ಈಗ ಜಾಗ ತಗೊಳ್ಳೋದಂದ್ರೆ ಒಂದು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ತದೆ. ನಮ್ಮ ಜಿಲ್ಲಾ ಮಂತ್ರಿಗಳದಾರ ಸಂತೋಷ್ ಲಾಡ್ ಅವರು, ಅವರು ಕೂಡ ಮುತುವರ್ಜಿ ವಹಿಸಿ ಕಾಳಜಿ ವಹಿಸಿ ಬಹಳ ಗಂಭೀರವಾದಂತ ಸಮಸ್ಯೆ ಎದುರಿಸ್ತಾ ಇದ್ವಿ ಸಚಿವರೇ, ಸನ್ಮಾನ್ಯ ಸಚಿವರು, ಬಹಳ ಗಂಭೀರವಾದಂತ ಸಮಸ್ಯೆಯನ್ನು ಎದುರಿಸ್ತಾ ಇದೀವಿ. ಬಹಳ ಇಮಿಡಿಯೇಟ್ ಆಗಿ ಅದನ್ನ ಶಿಫ್ಟ್ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಅಲ್ಲಿ ಮನಿ ಎರಡ್ ಸಾವಿರ ಮನೆಗಳು, ಆಶ್ರಯ ಮನೆಗಳು ಏನ್ ಕಟ್ಟಿಸಿದ್ರೆ ಅದನ್ನ ಓಪನಿಂಗ್ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ಆ ಜಾಗನೂ ಬಿಟ್ಕೊಡ್ತಾ ಇಲ್ಲ ಅವ್ರು. ಅದಕ್ಕೆ ದಯಮಾಡಿ ಇದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದು ಕೇಳ್ತೀನಿ. ಮತ್ತೆ ಇನ್ನೊಂದೇನಂತಂದ್ರೆ, ಒಂದು ಆ ಹುಬ್ಬಳ್ಳಿ ಏನು ಪಾಯಿಂಟ್ ಐತಲ್ಲ, ಸರೌಂಡಿಂಗ್ ಹಂಡ್ರೆಡ್ ಕಿಲೋಮೀಟರ್ಸ್ ಭಾಗದಾಗ ಎಲ್ಲಾನು ಇಲ್ಲಿಂದಾನೇ ಸಪ್ಲೈ ಆಗ್ತದ. ಅಷ್ಟೇ ಅಲ್ಲ, ಬೆಂಗಳೂರು, ವಿಜಾಪುರ್, ಬೆಳಗಾವಿ, ಖಾನಾಪುರ್, ಯಲ್ಲಾಪುರ್, ದಾವಣಗೆರೆ, ಕಲಬುರಗಿ, ದಾಂಡೇಲಿ ಎಲ್ಲಾ ಕಡೆನೂ ಇಲ್ಲಿಂದಾನೇ ಫಿಶ್ ಸಪ್ಲೈ ಆಗ್ತದ. ಅದಕ್ಕೆ ಬಹಳ ಸೆಂಟರ್ ಪ್ಲೇಸ್, ಮಾರ್ಕೆಟಿಂಗ್ ಪ್ಲೇಸ್. ಇದನ್ನ ಕಾಳಜಿ ವಹಿಸಿ ಇದನ್ನ ನಮಗೆ ಜಾಗ ಸರ್ಕಾರ ಮಟ್ಟದಲ್ಲಿ ಮಾಡಿಕೊಡ್ಬೇಕಂತೇಳಿ ವಿನಂತಿಸ್ಕೊಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಶಾಸಕರು ಕೇಳಿರೋ ಪ್ರಕಾರ ಉತ್ತರ ಸಮಂಜಸವಾಗಿ ನಾವು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಈಗಾಗಲೇ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಅಲ್ಲಿ ಸುಸಜ್ಜಿತವಾದ ಒಂದು ಮಾರುಕಟ್ಟೆಯನ್ನ ನಾವು ನಿರ್ಮಾಣ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಬರೀ ಹಸ್ತಾಂತರ ಮಾಡೋದು ಮಾತ್ರ ಬಾಕಿ ಉಳಿದಿದೆ ಸಭಾಧ್ಯಕ್ಷರೇ. ಈ ಅಸೆಂಬ್ಲಿ ಆದ ತಕ್ಷಣ ಮಹಾನಗರ ಪಾಲಿಕೆ ಒಳಗಡೆ ಮಾತಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ ಅವ್ರನ್ನ ಇದನ್ನ ಹಸ್ತಾಂತರ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ಮತ್ತೆ ಅವರೇ ಹೇಳ್ದಂಗೆ ಬಹಳ ಸುಸಜ್ಜಿತವಾದ ಮಾರುಕಟ್ಟೆ ನಿರ್ಮಾಣ ನಾವು ಮಾಡಿದೀವಿ ಸಭಾಧ್ಯಕ್ಷರೇ. ಸುಮಾರು ಸಾವಿರದ ನೂರ ಅರವತ್ತೊಂದು ಚದರ ಮೀಟರ್ ಜಾಗ ಸಭಾಧ್ಯಕ್ಷರೇ. ಮತ್ತೆ ಇದರಲ್ಲಿ ನೆಲ ಅಂತಸ್ತು ಮತ್ತೆ ಸೆಲ್ಲರ್ ಸಹ ಮಾಡಿದೀವಿ ಅಧ್ಯಕ್ಷರೇ. ಅಲ್ಲಿ ಪಾರ್ಕಿಂಗ್ ಮಾಡ್ಕೋಬಹುದು. ಈಗಾಗಲೇ ಅಲ್ಲಿ ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹುಬ್ಳಿಲಿ ಈ ಮಾರ್ಕೆಟ್, ಯಾಕಂದ್ರೆ ಬೇರೆ ಮಾರ್ಕೆಟ್ಗಳಲ್ಲಿ ನನ್ನ ಪ್ರಕಾರ ಇಲ್ಲಿ ಸೆಲ್ಲರ್ ವ್ಯವಸ್ಥೆ ಇಲ್ಲ. ಆದ್ರೆ ಸ್ಮಾರ್ಟ್ ಸಿಟಿ ಯೋಜನೆ ಆಗಿರೋದ್ರಿಂದ, ಆಧುನಿಕವಾದ ಕಟ್ಟಡ ಆಗಿರೋದ್ರಿಂದ ವಿಶೇಷವಾದ ಒಂದು ಮುತುವರ್ಜಿ ವಹಿಸಿ ನಮ್ಮ ಇಲಾಖೆಯಿಂದ ಅಲ್ಲಿ ಸೆಲ್ಲರ್ ಸಹ ವ್ಯವಸ್ಥೆ ಮಾಡಿದ್ದಾರೆ ಅಧ್ಯಕ್ಷರೇ. ಅಲ್ಲಿ ಇವ್ರು ಹೇಳೋ ಪ್ರಕಾರ ಐವತ್ತರವತ್ತಕ್ಕಿಂತ ಜಾಸ್ತಿ ಗಾಡಿಗಳು ಸಹ ತಗೊಂಡವ್ರು, ಮೀನ್ ತಗೊಂಡೋಗ್ ಬರೋರು ನಿಲ್ಸ್ಕೊಬೋದು ಸಭಾಧ್ಯಕ್ಷರೇ. ಅದಾದ ನಂತರ ಕೊನೆಯಲ್ಲಿ ನಮ್ಮ ಶಾಸಕರು ಒಂದು ಕ್ವಶನ್ ಕೇಳಿದ್ದಾರೆ, ಇಡೀ ಮಾರ್ಕೆಟ್ ಸ್ಥಳಾಂತರ ಮಾಡಿ ಸೂಕ್ತವಾದ ಜಾಗದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಈ ಹೊಸ ಫಿಶ್ ಮಾರ್ಕೆಟ್ ಬಗ್ಗೆ ನಮ್ಗೇನಾದ್ರೂ ನಗರ ಪಾಲಿಕೆಯಿಂದ, ಮಹಾನಗರ ಪಾಲಿಕೆಯಿಂದ ಏನಾದ್ರೂ ಪ್ರಸ್ತಾವನೆ ಬಂದ್ರೆ ಅದನ್ನ ಸರ್ಕಾರದೊಟ್ಟಿಗೆ ಮಾತಾಡಿ ಆ ಹೊಸ ಜಾಗಕ್ಕೂ ಸಹ ನಾವು ಕೊಡಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ತಮ್ಮ ಮೂಲಕ ಮಾನ್ಯ ಸದಸ್ಯರಿಗೆ ಹೇಳಲು ಬಯಸ್ತೇನೆ ಸಭಾಧ್ಯಕ್ಷ.
ಸನ್ಮಾನ್ಯ ಸಚಿವರೇ, ನಾನು ಹೇಳಿದ್ದು ಈ ಮೂವತ್ತಾರು ಈಗೇನು ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿದೆ ಅಲ್ಲ, ಅಲ್ಲಿ ಮೂವತ್ತಾರು ರಿಟೇಲ್ ಶಾಪ್ ಮಾತ್ರ ಜಾಗ ಇದೆ. ಉಳಿದಂಥದ್ದೇನು ಇಪ್ಪತ್ತೈದು ಹೋಲ್ಸೇಲ್ ಶಾಪ್ಸ್ ಇದೆ ಅಲ್ಲ, ಅದಕ್ಕೆ ಅವಕಾಶ ಇಲ್ಲ. ಅಲ್ಲಿ ಅಲ್ಲಿ ವೆಹಿಕಲ್ಸ್ ಮೂವ್ಮೆಂಟ್ ಆಗೋದಿಲ್ಲ. ಈ ಕನ್ಸ್ಟ್ರಕ್ಷನ್ ಆ ತರ ಮಾಡಿಬಿಟ್ಟಿದೀವಿ. ಮುಂಚೆನೂ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ ಅಂತೇಳಿ ಜನರು ಕೂಡ ಅದನ್ನ ಅಪೋಸ್ ಮಾಡಿದ್ದಾರೆ. ಅದಕ್ಕೆ ಓನ್ಲಿ ರಿಟೇಲ್ ಶಾಪ್ ಮಾತ್ರ ಅಲ್ಲಿ ಆಗ್ತದೆ, ಹೋಲ್ಸೇಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹೋಲ್ಸೇಲ್ ಹೊರಗಡೆ ಮಾಡಬೇಕು, ವೆಹಿಕಲ್ ಒಳಗಡೆ ಬರ್ಲಿಕ್ಕೆ ಆಗೋದಿಲ್ಲ.
ಆಯ್ತು, ಮ- ಕೂತು ಚರ್ಚೆ ಮಾಡಿಸುತ್ತೆ.
ನಾನು ಈಗಾಗಲೇ ಹೇಳಿದ ಪ್ರಕಾರ ಆ, ಶಾಸಕರೊಟ್ಟಿಗೆ ಮತ್ತು ಮಹಾನಗರ ಪಾಲಿಕೆ ಅವ್ರ ಜೊತೆ ನಾನು ಪ್ರಸ್ತಾವನೆಯನ್ನ ನಾವು ಅವ್ರು ಕೊಟ್ರೆ ಹೊರಗಡೆ ಎಲ್ಲಾದ್ರೂ ಮಾಡುವಂತ ಪ್ರಯತ್ನ ನಾವು ಮಾಡ್ತೀವಿ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.